ಸನ್ಮಾನ್ಯ ಕೊಪ್ಪಳ ಜಿಲ್ಲಾಧಿಕಾರಿ ಸಾಹೇಬರಿಗೂ ನೀವೇ ನೋಡಿ ಸರ್, ಆಗುವ ಸನ್ಮಾನ್ಯ ಎಲ್ಲಾ ಜನಪ್ರತಿನಿಧಿಗಳು ಸಾಹೇಬರು ನೀವು ನೋಡಿ. ಗಿಣಿಗೇರಿ ಗ್ರಾಮದ ಮೇಲ್ಸೇತುವೆ ಹುಬ್ಬಳ್ಳಿ ಟು ಹೈದರಾಬಾದ್ ರಸ್ತೆ ನಿನ್ನೆ ಡಾಂಬರೀಕರಣ ಆಗಿತ್ತು. ಇವತ್ತು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ನಾವು ಹೋಗಿ ಪರಿಶೀಲನೆ ಮಾಡಿದ್ದೀವಿ. ಇದು ಕಳಪೆ ಕಾಮಗಾರಿಯಾಗಿದೆ, ಹಾಗೆ ಕ್ವಾಂಟಿಟಿ ಇಲ್ಲ ಮತ್ತು ನಾವು ತಕ್ಷಣವೇ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಗಮನಕ್ಕೆ ತಂದಿದ್ದೇವೆ. ನಮಗೆ ಮೆಸೇಜ್ ಮೂಲಕ ರಿಪ್ಲೈ ಮಾಡಿದರು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು. ಇದು ಭಾರತದ ರೈಲ್ವೆ ಸರ್ಕಾರಕ್ಕೆ ಬರುತ್ತದೆ ಹೇಳಿದರು. ಹಾಗೂ ಸಾಮಾನ್ಯ ಸದಸ್ಯರಾದ ರಾಜಶೇಖರ್ ಇಟ್ನಾಳ್ ಸಾಹೇಬರು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ.